ಗಮನಿಸುವ, ನಾನು ಮಾತನಾಡ್ತಿರುವಂಥದ್ದು ಅನ್ಯೋನ್ಯತೆ ಕುರಿತ. ಅನ್ಯೋನ್ಯತೆ ಅಂದರೆ ತುಂಬ ಜನರಿಗೆ ಇವತ್ತು ಅನೇಕರಿಗೆ ಅನ್ಯೋನ್ಯತೆ ಬಯಸ್ತಾರೆ. ಇಂಗ್ಲೀಷ್ನಲ್ಲಿ ಹೇಳ್ತದೆ ಫೆಲೋಶಿಪ್ ಅಂತ. ಏನಂತ? ಫೆಲೋಶಿಪ್. ನಾನು ಗ್ರೂಪಲ್ಲಿ ಮಾತಾಡಿದ್ದೀನಿ ಅಂತ ನೆನೆಸ್ತೀನಿ. ಫ್ರೆಂಡ್ಶಿಪ್ಗೂ ಫೆಲೋಶಿಪ್ಗೂ ವ್ಯತ್ಯಾಸ ಇದೆ. ಫ್ರೆಂಡ್ಶಿಪ್ಗೂ ಫೆಲೋಶಿಪ್ಗೂ ವ್ಯತ್ಯಾಸ ಇದೆ. ಸ್ನೇಹ ಭಾವಕ್ಕೂ ಅನ್ಯೋನ್ಯ ಭಾವಕ್ಕೂ ವ್ಯತ್ಯಾಸಗಳಿವೆ. ಇವತ್ತು ನಮ್ಮಲ್ಲಿ ಇರುವಂಥದ್ದು ಅನೇಕರ ಮಧ್ಯದಲ್ಲಿ ಸ್ನೇಹ ಭಾವ. ಎಂಥ ಭಾವ? ಸ್ನೇಹ ಭಾವ. ನಾವು ಅವತ್ತು ನೆನೆಸಿರ್ತೀವಿ, ತುಂಬ ಅನ್ಯೋನ್ಯವಾಗಿದ್ದೀವಿ ಅನ್ಯೋನ್ಯವಾಗಿದ್ದೀವಿ ಅಂತ ನೆನೆಸ್ತಿದ್ದೀವಿ. ಆದರೆ ಒಂದು ಸಣ್ಣ ಸಮಸ್ಯೆ, ಒಂದು ವೈಮನಸ್ಸುಗಳು ಬಂದಾಗ ಆ ವ್ಯಕ್ತಿಗಳೆಲ್ಲ ಬಿಟ್ಟು ದೂರ ಆಗ್ಬಿಡ್ತೀವಿ ನಾವು. ಅರ್ಥ ಆಗ್ತಿದೆಯಾ? ಹಾಗಿದ್ರೆ ನೀವು ನೆನಪಿಟ್ಕೊಳ್ಳಿ, ಹಾಗಿದ್ರೆ ಇಷ್ಟು ದಿನ ಇವರ ಸಂಗಡ ಇದ್ದಿದ್ದು ನನಗೆ ಅನ್ಯೋನ್ಯ ಭಾವ ಅಲ್ಲ, ಜಸ್ಟ್ ಸ್ನೇಹ ಭಾವ, ಜಸ್ಟ್ ಫ್ರೆಂಡ್ಶಿಪ್ ಅಷ್ಟೇ. ಇದು ಫೆಲೋಶಿಪ್ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಫೆಲೋಶಿಪ್ ಅಂದರೆ ಅನ್ಯೋನ್ಯತೆ, ಅನ್ಯೋನ್ಯತೆ. ಫ್ರೆಂಡ್ಶಿಪ್ ಅನ್ನೋದು ಎಲ್ಲ ಜನರ ಜೊತೆಗೆ ಸಿಗುತ್ತೆ ನಮಗೆ. ಅನ್ಯೋನ್ಯತೆ ನಮ್ಮ ಸಹೋದರ ಅಥವಾ ಆತ್ಮೀಯ ನನ್ನ ಕುಟುಂಬದವರೊಂದಿಗೆ ಇರುವಂಥದ್ದು ಅನ್ಯೋನ್ಯತೆ. ಸ್ನೇಹಭಾವ ಎಲ್ಲರೊಂದಿಗೂ ಇರ್ತದೆ, ಎಲ್ಲರ ಜೊತೆ ಇರಿ. ಸ್ನೇಹಭಾವ ಯಾರೊಂದಿಗೆ? ಎಲ್ಲರೊಂದಿಗೆ. ಅನ್ಯೋನ್ಯ ಭಾವ ಮನೆಯವರೊಂದಿಗೆ, ಆತ್ಮೀಯರೊಂದಿಗೆ. ಹೊರಗಿನ ಸ್ನೇಹಿತರೊಂದಿಗೆ ನೀವು ಹೇಗಿದ್ದೀರಿ, ಆತ್ಮೀಯರೊಂದಿಗೆ ಹೇಗಿದ್ದೀರಿ, ಹೊರಗಿನ ಜನರ ಜೊತೆ ಹೇಗಿದ್ದೀರಿ, ಮನೆಯವ್ರ ಜೊತೆ ಹೇಗಿದ್ದೀರಿ ಅನ್ನೋದನ್ನ ಸ್ವಲ್ಪ ಆಲೋಚನೆ ಮಾಡಿ. ಕೆಲವು ಕೆಲವು ಮಕ್ಕಳು ಏನು ಮಾಡ್ತಾರೆ, ಹೊರಗೆ ಅನ್ಯೋನ್ಯ ಇಟ್ಕೊತಾರೆ ಸ್ನೇಹಿತರ ಜೊತೆ, ತಂದೆ ತಾಯಿಗಳ ಜೊತೆ ಅನ್ಯೋನ್ಯತೆ ಇರಲ್ಲ. ಏನೇ ಸ ತೊಂದರೆಗಳಾದ್ರೂ ಅಪ್ಪ ಅಮ್ಮ ಬಂದು ಹೇಳ್ಕೊಳ್ಳಲ್ಲ ತನ್ನ ಮಕ್ಕಳು. ಇವತ್ತು ತುಂಬ ಜನ ತಪ್ಪು ಮಾಡ್ತಿರೋದೇ ಅಲ್ಲಿ. ಫ್ರೆಂಡ್ಶಿಪ್ ಎಲ್ಲಿ ಕೊಡಬೇಕು, ಎಲ್ಲಿ ಮಾಡಬೇಕು, ಫೆಲೋಶಿಪ್ ಎಲ್ಲಿ ಮಾಡಬೇಕು, ಸ್ನೇಹದೊಂದಿಗೆ ಎಲ್ಲಿರಬೇಕು, ಅನ್ಯೋನ್ಯ ಭಾವ ಎಲ್ಲಿರಬೇಕು ಅನ್ನೋದನ್ನ ತಿಳ್ಕೊಳ್ತಾ ಇಲ್ಲ ಅನೇಕರು. ಎಲ್ಲ ವಿಷಯಗಳನ್ನ ತಮ್ಮ ಏಜ್ಗೆ ತಕ್ಕಂಥ ಸ್ನೇಹಿತರ ಸಂಗಡ ಹೇಳ್ಕೊಂಡು ತಮ್ಮ ಜೀವನವನ್ನು ಲಾಸ್ ಮಾಡ್ಕೊತಿದ್ದಾರೆ, ನಷ್ಟಪಡಿಸ್ಕೊಳ್ತಾ ಇದ್ದಾರೆ. ನಾವು ಸ್ನೇಹ ಭಾವದೊಂದಿಗೆ ಹೊರಗಿನವ್ರ ಜೊತೆ ಇರಬೇಕು, ತಪ್ಪಲ್ಲ ಅದು. ಆದರೆ ಅನ್ಯೋನ್ಯ ಭಾವದೊಂದಿಗೆ ಇರಬಾರ್ದು. ನಾವು ದೇ ನನ್ನ ಕುಟುಂಬದವರೊಂದಿಗೆ, ನನ್ನ ಸಭೆಯವರೊಂದಿಗೆ ಅನ್ಯೋನ್ಯ ಭಾವ ಇರಬೇಕು. ಮತ್ತೊಬ್ಬ ದೇವರನ್ನ ತಿಳಿಯದವರ ಸಂಗಡ ಅಥವಾ ದೇವರಿಂದ ಬಿಟ್ಟು ಹಿಂಜರಿದಿರುವಂಥವರ ಸಂಗಡ ನಮ್ಮ ಅನ್ಯೋನ್ಯ ಭಾವ ಇರಬಾರ್ದು. ಜಸ್ಟ್ ಸ್ನೇಹ ಭಾವ ಇರಬೇಕು, ಫ್ರೆಂಡ್ಶಿಪ್ ಇರಬೇಕು. ಇವತ್ತು ನಾನು ಮಾತಾಡ್ತಿರೋದು ಅನ್ಯೋನ್ಯತೆ ಬಗ್ಗೆ. ನಾವು ಈ ಅನ್ಯೋನ್ಯತೆಯನ್ನು ಸರಿಯಾಗಿ ನಾವು ತಿಳ್ಕೊಂಡ್ರೆ ನಾವು ದೇವರೊಂದಿಗಿನ ಅನ್ಯೋನ್ಯತೆ ಹೇಗಿರಬಹುದು ಅನ್ನೋದನ್ನು ನಾವು ಚೆನ್ನಾಗಿ ತಿಳ್ಕೊಂಡ್ಬಿಡ್ತೀವಿ. ಇವತ್ತು ದೇವರನ್ನ ತುಂಬ ಜನ ಪ್ರೀತಿಸ್ತಿರೋದು, ನಂಬುತ್ತಿರೋದು ಹೇಗೆ ಅಂದರೆ, ಅವರು ದೇವರು, ನಾನು ಭಕ್ತ. ಎಲ್ಲರೂ ನನ್ನ ಜೊತೆ ಇದ್ದೀರಾ? ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಅವರು ದೇವರು, ನಾನು ಭಕ್ತ. ದೇವರು ಕಂಡಾಗ ಕೈ ಮುಗಿಬೇಕು, ಅದರ ಪ್ರಕಾರ ನಾನು ಉಳಿದ ಸಮಯದಲ್ಲಿ ನನ್ನ ಪ್ರಕಾರ ನಾನು ಜೀವಿಸಬೇಕು. ಈ ರೀತಿ ಬದುಕ್ತಿದ್ದಾರೆ. ದೇವರು ಅಂದರೆ ಗಮನಿಸ್ರಿ, ಮನುಷ್ಯರನ್ನ ನಾನು ಹೇಗೆ ಪ್ರೀತಿಸ್ತೀನೋ, ಮನುಷ್ಯರ ಸಂಗಡ ಹೇಗೆ ನಾನು ಅನ್ಯೋ ಅನ್ಯೋನ್ಯವಾಗಿ ಇದ್ದೀನೋ, ಇದು ಎಲ್ಲಿ ಕಂಡು ಬರುತ್ತೆ ಅಂದರೆ, ನಾನು ದೇವರೊಂದಿಗೆ ಅನ್ಯೋನ್ಯವಾಗಿ, ದೇವರೊಂದಿಗೆ ನನ್ನ ಸ್ನೇಹ ಭಾವದೊಂದಿಗೆ ಇರುವುದನ್ನು ತಿಳ್ಕೊಂಡು ಬರ್ಬೋದಾಗಿದೆ. ಮತ್ತೆ ಹೇಳ್ತೀನಿ, ನಾನು ಮನುಷ್ಯರೊಂದಿಗೆ ಹೇಗೆ ನಡ್ಕೊಳ್ತೀನೋ ಅದು ದೇವರೊಂದಿಗೆ ಹೇಗಿದ್ದೀನಿ ಅನ್ನೋದನ್ನು ತೋರಿಸ್ಬಿಡುತ್ತೆ. ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ? ಎಲ್ಲರೂ ಎಲ್ಲರೂ ಅಟೆನ್ಷನ್ ಇರ್ರಿ, ನನ್ನ ಜೊತೆ ಇರ್ರಿ. ನಾನು ಹೇಗೆ ಮನುಷ್ಯರ ಸಂಗಡ ನಡ್ಕೊಳ್ತೀನೋ ಇದು ದೇವರ ಸಂಗಡ ನಾನು ಹೇಗಿದ್ದೇನೆ ಅನ್ನೋದನ್ನು ತೋರಿಸ್ಬಿಡುತ್ತೆ. ಯಾಕೆ ಹಿಂಗಿದ್ದಾರೆ ಅಂತ ನೀವು ಪ್ರಶ್ನೆ ಹಾಕೊಳ್ಬೇಡ್ರಿ, ನಿಮಗೆ ನೀವೇ ತಿಳ್ಕೊಳ್ರಿ, ಇವರು ದೇವರೊಂದಿಗಿನ ಆತ್ಮಿಕತೆ ಅಷ್ಟೇ ಇದೆ. ಅವರ ಮಾತು ಸರಿ ಇಲ್ಲ, ಅವರ ಅನ್ಯೋನ್ಯತೆ, ಮತ್ತೊಬ್ಬರ ಸಂಗಡ ಪ್ರೀತಿ ಇಲ್ಲ, ತಾಳ್ಮೆ ಇಲ್ಲ, ತಗ್ಗಿಸುವಿಕೆ ಇಲ್ಲ, ಕುಟುಂಬದೊಂದಿಗೆ ಒಂದು ಅನ್ಯೋನ್ಯತೆ ಇಲ್ಲ ಅನ್ನೋದಾಗಿದ್ದರೆ ಇವರು ದೇವರಿಂದ ದೂರ ಇದ್ದಾರೆ, ದೇವರೊಂದಿಗಿನ ಅನ್ಯೋನ್ಯತೆ ಕಳ್ಕೊಂಡಿದ್ದಾರೆ ಅನ್ನೋದೇ ಅರ್ಥ. ದೇವರು ಕೊಟ್ಟಂಥ ಎರಡೇ ಆಜ್ಞೆ, ನೀನು ನಿನ್ನ ಕರ್ತನನ್ನು ಪ್ರೀತಿಸಬೇಕು, ಎರಡನೇದಾಗಿ ನಿನ್ನ ನೆರೆಯವನನ್ನು ಪ್ರೀತಿಸಬೇಕು. ಇದು ಎರಡನೇ ವಿಚಾರ. ನೆರೆಯವನ್ನ ಪ್ರೀತಿಸ್ತಿಲ್ಲ ಅಂದರೆ ದೇವರನ್ನ ಪ್ರೀತಿಸ್ತಿಲ್ಲ ಅಂತ ಅರ್ಥ. ದೇವರನ್ನ ಪ್ರೀತಿಸ್ತಿಲ್ಲ ಅಂತ ಎಲ್ಲಿ ಗೊತ್ತಾಗುತ್ತೆ ಅಂದರೆ ನೆರೆಯವರನ್ನ ಪ್ರೀತಿಸದೇ ಇರೋದು. ಪ್ರೀತಿ ಮೀನ್ಸ್ ಇನ್ನೊಂದು ವಿಷಯ ಅನ್ಯೋನ್ಯತೆ. ಅನ್ಯೋನ್ಯತೆ ನಾನು ಮಾತಾಡ್ತಿರೋದು ಅನ್ಯೋನ್ಯತೆ ಬಗ್ಗೆ. ಇದು ಇದು ಸಾಧ್ಯವಾದರೆ ಇದನ್ನೇ ಅನೇಕ ದಿನಗಳು ತಗೊಂಡು ಹೋಗ್ಬೋದು ಅಂತ ನೆನೆಸ್ತೀನಿ. ಎಲ್ಲಿವರೆಗೆ ನಮ್ಮೆಲ್ಲರಲ್ಲಿ ಒಂದು ಅನ್ಯೋನ್ಯತೆ ಬರೋವರೆಗೂ. ಆಮೇಲೆ ಇಷ್ಟರ ಮಟ್ಟಿಗೆ ದೇವರು ನನಗೆ ಒತ್ತಿ ಒತ್ತಿ ಹೇಳ್ತಾರೆ, ನಾನು ಯಾಕೆ ಅನ್ಯೋನ್ಯವಾಗಿರಬಾರ್ದು, ನನ್ನ ಕುಟುಂಬದವರೊಂದಿಗೆ, ನನ್ನ ಸಭೆಯವರೊಂದಿಗೆ, ನನ್ನ ದೇವಜನರೊಂದಿಗೆ ನಾನು ಯಾಕೆ ಅನ್ಯೋನ್ಯವಾಗಿರಬಾರ್ದು ಎಂಬ ಈ ತಬಕದಲ್ಲಿ ನಮ್ಮ ಅನ್ಯೋನ್ಯತೆಯನ್ನು ಕಂಡುಕೊಳ್ಳೋದಾದರೆ ನಿಜವಾಗ್ಲೂ ನಾವು ಧನ್ಯರಾಗ್ತೀವಿ. ಆಮೇಲೆ ಸರ್, ನಾನು ಕಳೆದ ವಾರದಲ್ಲಿ ಯಾರ ಸಂಗಡ ನಾವು ಅನ್ಯೋನ್ಯವಾಗಿರಬೇಕು ಅಂತ ಹೇಳಿದೆ? ವಿಶ್ವಾಸಿಗಳ ಸಂಗಡ. ವಿಶ್ವಾಸಿಗಳ ಸಂಗಡ ನಿಮ್ಮ ಅನ್ಯೋನ್ಯತೆ, ಅವಿಶ್ವಾಸಿಗಳ ಸಂಗಡ ನಿಮ್ಮ ಫ್ರೆಂಡ್ಶಿಪ್ ಅಷ್ಟೇ, ಜಸ್ಟ್ ಸ್ನೇಹ ಭಾವದೊಂದು ಇರಬಹುದು. ಎರಡನೇದಾಗಿ ದೇವರೊಂದಿಗೆ ನಾವು ಅನ್ಯೋನ್ಯವಾಗಿರಬೇಕು. ಮೂರನೇದಾಗಿ ಬೆಳಕಿನಲ್ಲಿ ಇರುವವರಂತೆ ನಾವು ನಡ್ಕೊಳ್ಬೇಕು, ಅನ್ಯೋನ್ಯತೆ ಇರುವಂಥವರು. ನಾಲ್ಕನೇದಾಗಿ ಇನ್ನೂ ಹೆಚ್ಚಾಗಿ ಮಾಡ್ಬೇಕಂತೆ. ಅನ್ಯೋನ್ಯವಾಗಿದ್ದೀವಾ, ಅದನ್ನು ಇನ್ನೂ ಇನ್ನೂ ಹೆಚ್ಚಾಗಿ ಮಾಡಬೇಕು. ನಾಲ್ಕನೇ ಅಂಶವೇ ಅನ್ಯೋನ್ಯತೆಯಲ್ಲಿ ಇದ್ದೇವೆ, ಇದೀವಲ್ಲ ಅಂತ ಬಿಟ್ಬಿಡೋದಲ್ಲ, ಅದನ್ನು ಇನ್ನೂ ಹೆಚ್ಚು ಮಾಡಬೇಕು, ಇನ್ನೂ ಹೆಚ್ಚು ಮಾಡಬೇಕು. ಐದನೇದಾಗಿ ಐದನೇದಾಗಿ ಫಿಲಿಪಿಯರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ, ಫಿಲಿಪಿಯರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಎಲ್ಲರೂ ತೆಗೆದುಕೊಳ್ಳೋಣ. ಫಿಲಿಪಿಯರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಅದರ ಹತ್ತನೇ ವಚನ, ಹತ್ತನೇ ವಚನ.
ಆತನನ್ನು, ಆತನ ಪುನರುತ್ಥಾನದಲ್ಲಿರುವ ಶಕ್ತಿಯನ್ನು, ಆತನ ಬಾಧೆಗಳಲ್ಲಿ ಪಾಲುಗಾರನಾಗಿರುವ ಪದವಿಯನ್ನೂ ತಿಳುಕೊಂಡು ಆತನ ಮರಣದ ವಿಷಯದಲ್ಲಿ ಆತನಿಗೆ ಸರೂಪನಾಗಬೇಕೆಂಬುದೇ ನನ್ನ ಕುತೂಹಲವಾಗಿದೆ.
ಕುತೂಹಲ, ಕುತೂಹಲ ಗಮನಿಸಿ. ಆತನ ಸಾರೂಪ್ಯವನ್ನ ಹೊಂದುವುದೇ ಅಂದರೆ ಆತನೊಂದಿಗೆ ಅನ್ಯೋನ್ಯತೆಯನ್ನು ಹೊಂದಿ ಇರುವಂಥವರು ಆತನ ಹಾಗೆ ಮಾರ್ಪಡ್ತಾರೆ. ಕೆಲವು ಸ್ನೇಹಿತರುಗಳನ್ನು ನೀವು ನೋಡ್ಬೋದು, ಒಬ್ಬರು ಹಾಕುತ್ತಾರೆ, ಇನ್ನೊಬ್ಬರು ಡ್ರೆಸ್ ಹಾಕ್ತಾರೆ, ಹೌದಾ? ಅದೇ ಕಲರ್ ಹಾಕ್ತಾರೆ, ಅವರು ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲಿಗೆ ಹೋಗ್ತಾರೆ. ಇನ್ನು ನಿಮಗೆ ಅರ್ಥವಾಗುವಂಥ ವಿಷಯ ಹೇಳಬೇಕು ಅಂದರೆ, ಕೆಲವು ಸಿನಿಮಾ ಸ್ಟಾರ್ಸ್ಗಳನ್ನು, ನಟರನ್ನು ಪ್ರತಿಬಿಂಬಿಸುವಂಥ ಅಥವಾ ಅಥವಾ ಏನೋ ಅನುಕರಣೆ ಮಾಡುವಂತಹ ಜನರಿದ್ದಾರೆ. ಅವರ ಹಾಗೆ ನಡೆಯೋದು, ಅವರ ಹಾಗೇನೆ ಡ್ರೆಸ್ ಮಾಡೋದು, ಅವರ ಹಾಗೇನೆ ಮಾತನಾಡೋದು, ಅವರ ಹಾಗೆ ಆ್ಯಕ್ಟ್ ಆ್ಯಕ್ಟಿಂಗ್ ಮಾಡೋದು, ಇದೆಲ್ಲದರಲ್ಲೂ ಸೇಮ್ ನೋಡಿದ್ರೆ ಅವರ ಹಾಗೇನೆ ಇವರು ಮಾರ್ಪಟ್ಬಿಡ್ತಾರೆ. ಅರ್ಥ ಆಗ್ತಿದೆಯಾ? ಅವರಂತೆ ಇವರು ಇರ್ತಾರೆ ಇರ್ತಾರೆ. ಕಾರಣ ಒಂದೇ, ಅವರನ್ನು ಇಮಿಟೇಟ್ ಮಾಡೋದ್ರಿಂದ, ಅಂದರೆ ಅವರನ್ನು ಅವರ ಸಂಗಡ ಅನ್ಯೋನ್ಯವಾಗಿರುವುದರಿಂದ, ಅವರ ಅನ್ಯೋನ್ಯವಾಗಿರುವುದರಿಂದ ಯಾವಾಗಲೂ ಅವರ ಬಗ್ಗೆ ಧ್ಯಾನ ಮಾಡೋದು, ಅವರ ಬಗ್ಗೆ ನೆನಪು ಮಾಡ್ಕೊಳ್ಳೋದು, ಅವರ ಬಗ್ಗೆ ತಿಳ್ಕೊಳ್ತಿರುವಂಥ ವಿಷಯ. ಇದರಿಂದ ಆ ವ್ಯಕ್ತಿಗಳೇನು ಮಾಡ್ತಾರೆ, ಸೇಮ್ ಟು ಸೇಮ್ ಬದಲಾಗ್ಬಿಡ್ತಾರೆ, ಸೇಮ್ ಅದರಂತೆ ಆಗ್ಬಿಡ್ತಾರೆ. ಆದರೆ ಅಪೊಸ್ತಲನಾದ ಪೌಲ ಹೇಳ್ತಾನೆ, ನಾನು ನನ್ನ ತವಕ, ನನ್ನ ಕುತೂಹಲ ಏನು ಅಂದರೆ, ಕುತೂಹಲ ಅಂದರೆ ಏನರ್ಥ? ಕುತೂಹಲ, ತವಕ, ತವಕ, ಕುತೂಹಲ. ಯಾವಾಗ ನೋಡ್ತೀನೋ, ಯಾವಾಗ ಬರ್ತದೋ, ಯಾವಾಗ ಬರ್ತದೋ, ಬರ್ತಡೆ ಈ ವಾರ ಬರ್ತದೆ ನಿಮ್ಮದು, ಬರ್ತಡೆ ಈ ವಾರ ಇರುತ್ತೆ, ಒಂದು ಕುತೂಹಲ. ಅದು ಚಿಕ್ಕ ಮಕ್ಕಳು ನೋಡ್ಬೇಕು, ಒಂದು ಡ್ರೆಸ್ ತಗೊಟ್ಬಿಟ್ರೆ ಕುತೂಹಲ, ಎಷ್ಟೊತ್ತಿಗೆ ಅದು ಹಾಕಿನ, ಎಷ್ಟೊತ್ತಿಗೆ ಅದು ಹಾಕಿನ, ಬಂದ್ಬಿಟ್ರೆ ಸಾಕು, ಬಂದ್ಬಿಟ್ರೆ ಸಾಕು, ಒಂದು ಬರ್ತಡೇ ದಿನ ಬಂದ್ಬಿಟ್ರೆ ಸಾಕು ಅಂತ ತವಕಿಸ್ತಿರ್ತಾರೆ. ಅದು ಕುತೂಹಲ. ಇವತ್ತು ಪೌಲನ ಕುತೂಹಲ ಏನು ಗೊತ್ತಾ? ನಾನು ಕ್ರಿಸ್ತನೊಂದಿಗೆ ಅನ್ಯೋನ್ಯವಾಗಿದ್ದು ಆತನಂತೆ ಮಾರ್ಪಡುವುದೇ ನನ್ನ ಕುತೂಹಲ ಅಂತ ಹೇಳ್ತಿದ್ದ. ಅನ್ಯೋನ್ಯತೆಗೆ ಇವತ್ತು ನಾವು ಆಸೆ ಪಡ್ತಿದ್ದೀವಿ, ನಮ್ಮಲ್ಲಿ ಕುತೂಹಲ ಇರಬೇಕು. ಕುತೂಹಲ ಅಂದರೆ ಅದರ ಪಡ್ಕೊಳ್ಳೋವರೆಗೂ ನಾವೇನು ಮಾಡಲ್ಲ, ಬಿಡಲ್ಲ. ಆ ಕುತೂಹಲ ನಮ್ಮಲ್ಲಿ ಬರಬೇಕು. ಯಾವ ಕುತೂಹಲ? ನಾವು ಕ್ರಿಸ್ತನೊಂದಿಗೆ ಪಾಲುಗಾರಿಕೆಯನ್ನು, ಆತನೊಂದಿಗೆ ಸಹಕಾರಿಯಾಗಿರುವುದನ್ನು, ನನ್ನ ಕುಟುಂಬದೊಂದಿಗೆ, ನನ್ನ ಸಭೆಯೊಂದಿಗೆ ಆ ಒಂದು ಪಾಲುಗಾರಿಕೆಯನ್ನು ತಂದುಕೊಳ್ಳುವುದನ್ನು, ಆ ಒಂದು ಐಕ್ಯತೆಯಲ್ಲಿ ಬಾಳುವುದನ್ನು, ಆ ಒಂದು ಪಾಲುಗಾರಿಕೆಯಲ್ಲಿ ನಾವಿರುವುದನ್ನು, ಸಹಕಾರಿಯಾಗಿರುವುದನ್ನು ತವಕಿಸ್ಬೇಕು, ತವಕಿಸ್ಬೇಕು. ಯಾವಾಗಲೂ ಅದುವೇ ತವಕ. ಒಬ್ಬ ವ್ಯಕ್ತಿ ದಿಢೀರ್ ಅಪರೂಪವಾಗಿ ಒಂದು ವಾರದ ಬಿಟ್ಟು ಒಂದು ವಿಶ್ವಾಸಿ ಕಾಣಿಸ್ಕೊಂಡ್ರು ಅಂದರೆ ನಿಮ್ಮ ಒಬ್ಬೊಬ್ಬರ ತವಕ ಹೇಗಿರಬೇಕು ಅಂದರೆ, ಆ ವ್ಯಕ್ತಿನ ಎಷ್ಟೊತ್ತು ಮಾತಾಡಿಸ್ತೀನೋ, ಯಾಕೆ ಸಭೆ ಬರೋದು ತಪ್ಪಿಸ್ತಾ ಇದ್ದಾರೆ, ಯಾಕೆ ನಮ್ಮ ಅನ್ಯೋನ್ಯತೆ ಕಳ್ಕೊಳ್ತಾ ಇದ್ದಾರೆ, ಯಾಕೆ ದೇವರ ಸಮ್ಮುಖದಿಂದ ದೂರವಾಗ್ತಿದ್ದಾರೆ, ಈ ತವಕ ನಿಮ್ಮಲ್ಲಿ ಹೆಚ್ಚಾಗಬೇಕು. ಒಂದು ವಾರ ನಿಮ್ಮ ನಿಮ್ಮ ಗ್ರೂಪ್ ಪ್ರಾರ್ಥನೆಗಳಲ್ಲಿ ಬರ್ತಿಲ್ಲ ಅಂತ ಹೇಳಿದ್ರೆ ಆ ತವಕದೊಂದಿಗೆ ಅವರನ್ನು ಕಾಣಬೇಕು, ಆ ಕುತೂಹಲ ಕಾಣಬೇಕು. ಯಾಕೆ ದೇವರೊಂದಿಗೆ ಅನ್ಯೋನ್ಯತೆ ಇಲ್ಲ, ನಮ್ಮ ನಮ್ಮೆಲ್ಲರೊಂದಿಗೆ ಯಾಕೆ ನಿಮ್ಮ ಅನ್ಯೋನ್ಯತೆ ಕಾಣ್ತಾ ಇಲ್ಲ ಅನ್ನುವಂತಹ ಕುತೂಹಲವನ್ನು ನಾನು ನೀವು ತೋರಿಸುವಂಥದ್ದೇ ಅನ್ಯೋನ್ಯತೆಗೆ ಮತ್ತೊಂದು ಗುರುತಾಗಿದೆ. ಆಮೇಲೆ ದೇವರಿಗೋಸ್ಕರ ಕುತೂಹಲ ಪಡುವಂಥ ಜನರು ಎಷ್ಟು ಜನ ಇದ್ದೀವಿ ನಾವು? ಕುತೂಹಲ ಕುತೂಹಲ ಇರೋರು, ನಾನಾಗಲೇ ಹೇಳಿದ್ನಲ್ಲ, ಸಮಯಕ್ಕೆ ಮುಂಚಿತವಾಗಿ ದೇವರ ಪಾದ ಬಂದು ಕೂತಿರ್ತೀವಿ. ಯಾವ ಯಾವ ಯಾವುದಿರೋರು, ಏನಿರೋರು, ಟ್ರೈನಿಗೆ ಹೋಗ್ತೀರಿ, ಅದ್ರ ಬಗ್ಗೆ ನಿಮಗೆ ಕುತೂಹಲನೇ ಇಲ್ಲ, ಆದರೂ ಯಾಕೆ ಬ್ಯಾಗ್ ಮಾಡ್ತಾರೆ ಹೇಳಿ? ಮಿಸ್ ಆಗುತ್ತೆ, ಮಿಸ್ ಆಗಿಬಿಡುತ್ತೆ. ಇವತ್ತು ದೇವರಿಂದ ನಾನು ಏನಾದರೂ ಹೊಂದ್ಕೊಳ್ತೀನಿ, ದೇವರಿಂದ ನಾನು ದೇವರನ್ನ ನಾನು ಮೆಚ್ಚಿಸ್ಲಿಕ್ಕೆ ಹೋಗ್ತೀನಿ, ಎಲ್ಲಿ ಅದು ಕಳ್ಕೊಂಡ್ಬಿಡುತ್ತೋ ಅನ್ನುವ ತವಕ ಇಲ್ಲ ಅಂತ ಹೇಳಿದ್ರೆ ನೀವು ಸರಿಯಾದ ಸಮಯ, ನಾನು ಇಷ್ಟು ವರ್ಷ ಹೇಳಿದ್ದಲ್ಲ, ಇನ್ನೂ ಇನ್ನೂ ಹತ್ತು ವರ್ಷ ಹೇಳ್ಕೊಂಡವರು ಇದ್ದಾಗೆ ಇರ್ತೀರಿ ನೀವು, ಇದ್ದ ಹಾಗೆ ಇರ್ತೀರಿ. ಹಲ್ಲೆಲೂಯಾ. ಪಕ್ಕದ ನೋಡಿ ಹೇಳ್ರಿ, ಕುತೂಹಲ ಉಳ್ಳವರಾಗಿರೋಣ ಅನ್ಯೋನ್ಯತೆಗೆ.
ಅನ್ಯೋನ್ಯತೆಗಾಗಿ ನಾವು ಕುತೂಹಲವುಳ್ಳವರಾಗಿರಬೇಕು. ಕುತೂಹಲ, ನಾನು ಮುಂದಿನ ಭಾನುವಾರ ನೋಡ್ತೀನಿ ನಿಮ್ಮಲ್ಲಿ ಎಷ್ಟು ಜನ ಕುತೂಹಲವುಳ್ಳವರಾಗಿ ಬರ್ತೀರಿ ಸಭೆಗೆ ಅಂತ. ಹಾಲೆಲೂಯಾ. ಅಡಿಗೆ ಮಾಡಿರ್ತೀವಿ, ಆರಾಧನೆ ಮುಗೀತದೆ, ಬಿರಿಯಾನಿ ಬೇರೆ ಮಾಡಿಸಿರ್ತೀವಿ. ಇವತ್ತು ಬಿರಿಯಾನಿ ಅನ್ಕೊಂಬಿಟ್ರೆ ಇವತ್ತು ಬಿರಿಯಾನಿ ಇದೆ, ಬಿರಿಯಾನಿ ಮಾಡಿಸಿರ್ತೀವಿ ಅಂತ ಗೊತ್ತಾಗುತ್ತೆ. ಆರಾಧನೆ ಮುಗಿದ ತಕ್ಷಣ ನಿಮ್ಮ ಕುತೂಹಲ ಹೆಂಗಿರುತ್ತೆ ಗೊತ್ತಾ? ಎಷ್ಟೊತ್ತಿಗೆ ತಟ್ಟೆ ಎತ್ಕೊಂಡನ, ಎಷ್ಟೊತ್ತಿಗೆ ಮುಂದಲ್ಲ ಇನ್ನೂ ನಿಂತ್ಕೊಂಡನ. ತವಕದಲ್ಲಿ ಆ ಕುತೂಹಲ ಏನು ಮಾಡುತ್ತೆ ಗೊತ್ತಾ? ಹತ್ತು ಜನ ಹಿಂದೆ ನಿಂತಿದ್ರೆ ನೋಡ್ಕೊತೀವಿ, ಎಷ್ಟು ಜನ, ಏಳು ನಾಲ್ಕು ಎಂಟು ಮೂರು ಹತ್ತನೇವನ ನಾನು, ಅಯ್ಯೋ ಅಯ್ಯೋ ಕುತೂಹಲ. ಸರಿಯಾಗಿ ಹಾಕೊಡ್ತಿರ್ತಾರೆ ಅಲ್ಲಿ ಅಡಿಗೆ ಪ್ಲೇಟ್ಗೆ. ಆದರೂ ನಮ್ಗೆ ಏನು ಅನಿಸುತ್ತೆ ಗೊತ್ತಾ? ಯಾಕೆ ಇಷ್ಟು ಲೇಟ್ ಮಾಡ್ರು ಅನ್ಸುತ್ತೆ. ಅವ್ರು ಲೇಟ್ ಮಾಡ್ತಾರಲ್ಲ, ದಿನ ಕೊಡೋಗೆ ಕೊಡ್ತಿರ್ತಾರೆ. ಇವತ್ತೇನು ಅನಿಸ್ತಿರುತ್ತೆ? ಯಾಕೆ ಕುತೂಹಲಕ್ಕೆ ಇಷ್ಟೊಂದು ಲೇಟ್ ಮಾಡ್ತಾವ್ರಲ್ಲ ಅನ್ಸುತ್ತೆ. ನಾನು ಕೆಲವು ಸಲ ಬಸ್ಸಲ್ಲಿ ಹೋಗ್ತೀನಿ ಬಸ್ಸಲ್ಲಿ ಹೋಗ್ತೀನಿ ಮೈಸೂರಿಗೆ ಹೋಗುವಾಗ, ಬೆಂಗಳೂರಿಗೆ ಹೋಗುವಾಗ ಕೆಲವು ಸರಿ ಆರಾಮಾಗಿ ಕೂತ್ಕೊಂಡು ನಿದ್ದೆ ಮಾಡ್ಕೊಂಡು ಹೋಗಿರ್ತೀನಿ, ಪರವಾಗಿಲ್ಲ ಬೇಗ ಬಂದ್ಬಿಟ್ಟು ಅನ್ಸುತ್ತೆ. ಅಲ್ಲಿ ಮೀಟಿಂಗ್ ಟೈಮ್ ಆಗೋಯ್ತು ಅಂತ ಇರುವಾಗ ಡ್ರೈವರ್ ಮೇಲೆ ಕೋಪ ಬರ್ತಿರುತ್ತೆ, ಯಾರು ಓಡಿಸೋದು ಗಾಡಿನ ಇಮ್ಮ ಸರಿಯಾಗಿ ಓಡಿಸಲ್ವಲ್ಲ. ನಮ್ಮ ಮಹೇಶ್ ಬ್ರದರ್ ಸರಿಯಾಗಿ ಮೆಕ್ಯಾನಿಕ್ ಆಗಿ ನ್ಯಾಯವಾಗಿ ಒಳ್ಳೆ ಬಸ್ ಕೊಟ್ಟಿದ್ರೆ ಸರಿಯಾಗಿ ಹೋಗೋಣ ಅಂತ ಅವ್ರು ಅಲ್ಲಿವರೆಗೂ ಹೊಂಟೋಯ್ತಾರೆ ನೋಡಿ ಮನುಷ್ಯ ಬೈಕತ್ತೆ. ಹಲ್ಲೆಲೂಯಾ. ಕುತೂಹಲ ಈ ರೀತಿಯಾಗಿ ನಾವು ತವಕಿಸಬೇಕು. ಸಭೆಗೆ ಬರುವಾಗ ಆ ತವಕ, ಆ ಕುತೂಹಲದೊಂದಿಗೆ ನಾನು ದೇವರೊಂದಿಗೆ ಅನ್ಯೋನ್ಯತೆಯಲ್ಲಿರಬೇಕು, ದೇವ ಜನರ ಸಂಗಡ ಅನ್ಯೋನ್ಯತೆ ಇರಬೇಕು, ನನ್ನ ಕುಟುಂಬದೊಂದಿಗೆ ಅನ್ಯೋನ್ಯತೆಯಲ್ಲಿರಬೇಕು. ಇವತ್ತು ತುಂಬ ಜನ ಅನ್ಯೋನ್ಯತೆಯನ್ನು ಬಯಸೋ ಕಾರಣ ಇವ್ರು ಮಾತಾಡದಿದ್ರೆ ನಡತ್ತೆ, ಅಲ್ಲಿ ಹೋಗ್ತೀನಿ ಆಫೀಸಲ್ಲಿ ಆಫೀಸ್ಗೆ ಹೋಗ್ತೀನಿ, ಕೆಲಸಕ್ಕೆ ಹೋಗ್ತೀನಿ, ಅಲ್ಲಿ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ಕೊಂಡು ನಗ್ನಾಗ್ತಾ ಇರ್ತೀನಿ. ಈ ಒಂದು ಅಲ್ಪ ಅಲ್ಪ ಕಾರ್ಯ ಕುಟುಂಬದ ಅನ್ಯೋನ್ಯತೆಯನ್ನು ಕಳ್ಕೊಳ್ಳುವಂತೆ ಮಾಡ್ತಾ ಇದೆ. ತುಂಬ ಜನರಿಗೆ ಮೊಬೈಲ್ ಇದ್ದರೆ ಸಾಕು, ಯಾರ ಅನ್ಯೋನ್ಯತೆನೂ ಬೇಡ, ನಾನು ಸಪ್ರೇಟ್ ಬಿಟ್ಬಿಟ್ರೆ ಸಾಕು. ದಯಮಾಡಿ ನಾವು ಅನ್ಯೋನ್ಯತೆಯನ್ನು ಬಯಸಿ ಆ ಆ ಅನ್ಯೋನ್ಯತೆಯನ್ನು ಪಡ್ಕೊಳ್ಳುವುದಕ್ಕೋಸ್ಕರ, ಆ ಪಾಲುಗಾರಿಕೆಯನ್ನು ಹೊಂದುವುದಕ್ಕೋಸ್ಕರ, ನಾವು ಸಹಕಾರಿಗಳಾಗಿ ಇರುವುದಕ್ಕೋಸ್ಕರ ಕುತೂಹಲವುಳ್ಳವರಾಗಿ ಪೌಲನಂತೆ ನಾವು ಪ್ರಯತ್ನ ಪಡೋಣ. ಆಮೇಲೆ ಪಕ್ಕದಲ್ಲಿ ನೋಡಿ ಹೇಳ್ರಿ, ಕುತೂಹಲವುಳ್ಳವರಾಗಿ ನಾವು ಅನ್ಯೋನ್ಯತೆಯನ್ನು ಕಾಪಾಡಿಕೊಳ್ಳೋಣ. ನಾನು ಯಾಕೆ ಮತ್ತೆ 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 ಹೇಳಿ ನಿಮಗೆ ಅಕ್ಕಪಕ್ಕದಲ್ಲಿ ಹೇಳಿಸ್ತೀನಿ ಅಂದರೆ, ಮುಂದಿನ ವಾರ ಕೇಳಿದ್ರು ನಿಮ್ಮ ಮೈಂಡಲ್ಲಿ ಇರಬೇಕು ಅದು. ಹಲ್ಲೆಲೂಯಾ. ನೀವು ಕೇಳಿಸ್ಕೊಳ್ಳೋದು ಒಂದು ಪರ್ಸೆಂಟ್ ಆದರೆ ನಿಮ್ಮ ಬಾಯಿಂದ ಹರಕೆ ಮಾಡೋದು ಏಯ್ಟಿ ಪರ್ಸೆಂಟ್ ನಿಮ್ಮಲ್ಲಿ ನೆಲೆಗೊಳ್ಳುತ್ತೆ. ಆಮೇಲೆ ಆದ್ದರಿಂದ ಗಮನ ಇಟ್ಟು ಕೇಳಿಸ್ಕೊಳ್ರಿ. ನಾವು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ? ಅನ್ಯೋನ್ಯತೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಒಂದು ಯೋಹಾನನ ಬರೆದ ಪತ್ರಿಕೆ, ಯೋಹಾನನ ಬರೆದ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ, ಯೋಹಾನನ ಬರೆದ ಮೊದಲ ಯೋಹಾನನ ಬರೆದ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ, ಪೇಜ್ ನಂಬರ್ ತ್ರೀ ಟೆನ್, ಮುನ್ನೂರ ಹತ್ತು, ಒಂದನೇ ಅಧ್ಯಾಯ ಅದರ ಆರನೇ ವಚನವನ್ನು ಓದೋಣ.
ನಾವು ದೇವರ ಸಂಗಡ ಅನ್ಯೋನ್ಯತೆಯುಳ್ಳವರಾಗಿದ್ದೇವೆಂದು ಹೇಳಿ ಕತ್ತಲೆಯಲ್ಲಿ ನಡೆದರೆ ಸುಳ್ಳಾಡುವವರಾಗಿದ್ದೇವೆ, ಸತ್ಯವನ್ನನುಸರಿಸುವವರಲ್ಲ.
ಹ್ಮ್ ಅಲ್ಲ, ಸಾಕು. ಎಲ್ಲರೂ ತೆಗೆದುಕೊಂಡಿದ್ದೀರಲ್ವಾ? ನಾವು ದೇವರ ಸಂಗಡ ಅನ್ಯೋನ್ಯತೆಯುಳ್ಳವರಾಗಿದ್ದೇವೆಂದು ಹೇಳಿ ಕತ್ತಲೆಯಲ್ಲಿ ನಡೆದರೆ, ಕತ್ತಲೆಯಲ್ಲಿ ನಡೆದರೆ ಅಂದರೆ ನಾನು ದೇವರ ಸಂಗಡ ಅನ್ಯೋನ್ಯತೆಯಲ್ಲಿ ಇದ್ದೇನೆ ಅಂತ ನಾವು ಅಂದ್ಕೋತೀವಿ. ನಾವು ಪ್ರಯತ್ನ ಕೂಡ ಮಾಡ್ತೀವಿ. ಇವತ್ತು ಪ್ರಸಂಗ ಕೇಳಿಸ್ಕೊಂಡಿದ್ದೀವಿ, ನಾವು ದೇವರ ಸಂಗಡ ಅನ್ಯೋನ್ಯತೆಯಲ್ಲಿರಬೇಕು ಅಂತೇಳಿ, ಕುಟುಂಬದವರ ಸಂಗಡ ಅನ್ಯೋನ್ಯತೆಯಲ್ಲಿರಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ. ಈಗ ಒಂದು ಪರೀಕ್ಷೆ ಉಂಟಾಗುತ್ತೆ, ಒಂದು ಪರೀಕ್ಷೆ. ಆ ಪರೀಕ್ಷೆ ಏನು? ಈಗ ನೀನು ಕತ್ತಲೆಯಲ್ಲಿ ಸನ್ನಿವೇಶ, ಕತ್ತಲೆಯ ಸನ್ನಿವೇಶ, ಕೆಟ್ಟ ಸನ್ನಿವೇಶಗಳು, ಅನ್ಯೋನ್ಯತೆಯನ್ನು ಕಳಕೊಳ್ಳುವಂಥ ಸನ್ನಿವೇಶ ನಿನಗೆ ಎದುರಾಗಿದೆ. ಈಗ ನೀನು ಅನ್ಯೋನ್ಯತೆಯಲ್ಲಿ ಇದೆಯೋ ಇಲ್ಲವೋ ಅನ್ನೋದನ್ನ ಈಗ ಪರೀಕ್ಷೆ ನಡೆಯುತ್ತೆ. ಅಬ್ರಹಾಮನಿಗೆ ಒಂದು ಪರೀಕ್ಷೆ ನಡೀತು. ನಾನು ಯಾವುದರ ಬಗ್ಗೆ ಇಸಾಕನನ್ನ ಪ್ರಿಯವಾದದ್ದನ್ನು ಕೊಡಬೇಕು ಅಂತ ಹೇಳಿದೆ ನೋಡಿ, ಹೇಳಿ ನೋಡೋಣ. ಸಮರ್ಪಣೆ ವಿಷಯದಲ್ಲಿ ಏನನ್ನ ಸಮರ್ಪಿಸಬೇಕು ಅನ್ನೋ ವಿಷಯದಲ್ಲಿ ಈಗ ಅಬ್ರಹಾಮನು ಹೇಳ್ತಿದ್ದಾನೆ, ದೇವರನ್ನ ಬಿಟ್ಟರೆ ನಂಗೆ ಇನ್ನೇನು ದೊಡ್ಡದಲ್ಲ ಅಂತ ಹೇಳ್ತಿದ್ದಾನೆ. ಈಗ ದೇವರೊಂದು ಪರೀಕ್ಷೆ ಇರ್ತಾನೆ, ನಿನ್ನ ಪ್ರಿಯವಾದನ್ನ ಕೊಟ್ಬಿಡು. ಒಂದು ಪರೀಕ್ಷೆ, ಒಂದು ಟೆಸ್ಟ್, ಒಂದು ಟೆಸ್ಟ್ ಇಡ್ತಾನೆ. ನನ್ನ ಜೊತೆ ಇದ್ದೀರಾ? ಎತ್ತೆ ತಗೋ ನೋಡ್ಕೊಂಡು ಕೇಳಿದ್ರೆ ಸಮಥಿಂಗ್ ರಾಂಗ್, ನಿದ್ದು ಗೊತ್ತಿರುತ್ತೆ, ನನ್ನೇ ನೋಡ್ಕೊಂಡು ಕೇಳಿ. ಹೀಗೆ ನಾವು ಅಬ್ರಹಾಮನ ಕೇಳ್ತಿದ್ದಾರೆ, ನಿನ್ನ ನೀನು ನನ್ನ ಸಂಗಡ ಅನ್ಯೋನ್ಯತೆಯಲ್ಲಿದ್ದೀಯ ಅನ್ನಾಗಿದ್ರೆ ಒಂದು ಪರೀಕ್ಷೆ ನಾನು ನಿನ್ನ ಮುಂದೆ ಇಡ್ತೀನಿ. ಆ ಪರೀಕ್ಷೆಯಲ್ಲಿ ನಿನ್ನ ಅನ್ಯೋನ್ಯತೆ ಗೋಚರ ಆಗುತ್ತೆ. ಇವತ್ತು ನಿಮ್ಮಲ್ಲಿ ದೇವರ ಸಂಗಡ ನಾನು ಅನ್ಯೋನ್ಯವಾಗಿದ್ದೇನೆ ಅಂದರೆ ಕತ್ತಲೆಯ ವಿಷಯ ನಿಮಗೆ ಬರ್ತದೆ. ಕತ್ತಲೆಯ ವಿಷಯ ಅಂದರೆ ಕತ್ತಲೆಯ ವಿಷಯ ಅಂದರೆ ನಿಮ್ಮ ಮೊಬೈಲ್ನಲ್ಲಿ ಬೇಡವಾದಂಥ ಒಂದು ವಿಷಯ ಬರ್ತದೆ, ಒಂದು ಕಾಮಿಡಿ ಬರ್ತದೆ, ವ್ಯರ್ಥವಾದಂತಹ ಸಿನಿಮಾದ ವಿಚಾರ ಬರ್ತದೆ, ಪರ ಸ್ನೇಹಿತನಿಂದ ತಪ್ಪಾದ ಪ್ರೇರಣೆ ನಿಮ್ಗೆ ಉಂಟಾಗುತ್ತೆ, ಅಥವಾ ನಿಮ್ಮ ಕುಟುಂಬದವರಿಂದ ನಿಮಗೆ ಒಂದು ಕೋಪ ತರುವಂಥ ಸನ್ನಿವೇಶ, ಈ ಜೀವನನೇ ಬೇಡ ಅಥವಾ ನೀನೇ ನನಗೆ ಬೇಡ ಅನ್ನುವಂತಹ ಒಂದು ಕತ್ತಲೆಯ ಸನ್ನಿವೇಶ ಎದುರಾಗುತ್ತೆ. ಈಗ ನೀನು ದೇವರ ಸಂಗಡ ಅನ್ಯೋನ್ಯವಾಗಿರುವಂಥ ವ್ಯಕ್ತಿಯನ್ನಂತ ಗೋಚರಪಡಿಸ್ತೀಯಾ, ಅಥವಾ ಈ ವಿಷಯಗಳಿಗೆ ನೀನು ಸೋತು ನಾನು ಕತ್ತಲೆ ಉಳ್ಳವನಾಗಿದ್ದೇನೆ, ಕತ್ತಲೆ ಉಳ್ಳವನಾಗಿದ್ದೇನೆ ಅನ್ನೋದನ್ನೇ ತೋರಿಸ್ಕೊಳ್ಳೋದಾದರೆ ಬೈಬಲ್ ಹೇಳ್ತದೆ, ನಾನು ಸುಳ್ಳಾಡುವವನಾಗಿದ್ದೇನೆ, ಇನ್ನು ಸತ್ಯ ನನ್ನಲ್ಲಿ ಇಲ್ಲ. ಹಾಗಿದ್ರೆ ಸುಳ್ಳು ಸತ್ಯ ಇದೆರಡು ಇದನ್ನು ಅರ್ಥ ಮಾಡ್ಕೊಳ್ರಿ. ನಾನು ಸುಳ್ಳಿನವನು ಸುಳ್ಳಿನವಳು ಅಥವಾ ಸತ್ಯದವನು ಸತ್ಯದವಳು ಅಂತ ಅನ್ಸಬೇಕು ಅಂದರೆ, ನಾನು ದೇವರ ಸಂಗಡ ಅನ್ಯೋನ್ಯತೆಯಲ್ಲಿದ್ದು ಕತ್ತಲೆಯ ವಿಷಯ ಬರುವಾಗಲೂ ನಾನು ಕತ್ತಲೆಗೆ ಅನುಗುಣವಾಗದೆ ಅನ್ಯೋನ್ಯತೆಯಲ್ಲೇ ಇದ್ದರೆ, ನನ್ನ ಕುಟುಂಬದವರ ಸಂಗಡ ಅನ್ಯೋನ್ಯತೆಯಲ್ಲಿದ್ದರೆ, ನನ್ನ ತಂದೆ ತಾಯಿಗಳ ಸಂಗಡ ಅನ್ಯೋನ್ಯತೆಯಲ್ಲಿದ್ದರೆ, ನನ್ನ ಸಭೆಯವರ ಸಂಗಡ ಅನ್ಯೋನ್ಯತೆಯಲ್ಲಿದ್ದರೆ, ದೇವರ ಸಂಗಡ ನಾನು ಅನ್ಯೋನ್ಯತೆಯಲ್ಲಿದ್ದರೆ, ನಾನು ಸತ್ಯವನ್ನಲ್ಲಿ ಇದ್ದೇನೆ, ಸತ್ಯವನ್ನು ಆಡ್ತಿದ್ದೇನೆ ಅಂತ ಅರ್ಥ. ಒಂದು ವೇಳೆ ಆ ವಿಷಯಗಳಿಗೆ ನಾನು ಸೋತು ತಪ್ಪಾದದ್ದನ್ನು ನಾನು ಮಾಡಿಬಿಟ್ರೆ ನಾನು ಯಾರು? ಸುಳ್ಳಾಡುವವನಾಗಿದ್ದೇನೆ. ಅನ್ಯೋನ್ಯತೆ ನನ್ನಲ್ಲಿಲ್ಲ. ಎರಡನೇದಾಗಿ ಒಬ್ಬ ಸುಳ್ಳುಗಾರನಾಗಿ ನಾನು ಮಾರ್ಪಡ್ತೇನೆ.
ಹಾಗಿದ್ರೆ ಮೊದಲದಾಗಿ ಪೌಲ ಹೇಳ್ತಾನೆ, ನನಗೆ ಆ ಅನ್ಯೋನ್ಯತೆಗಾಗಿ ಕುತೂಹಲ ನನ್ನಲ್ಲಿದೆ ಅಂತ. ಎಲ್ಲಿ ಹೇಳ್ತಿದೆ? ನಾನು ದೇವರ ಸಂಗಡ ಅನ್ಯೋನ್ಯತೆಯಲ್ಲಿದ್ದೇನೆ ಅಂತ ಅಂತ ಹೇಳಿ ಕತ್ತಲೆಯಲ್ಲಿ ನಡೆದು ಬಿಟ್ರೆ, ಕತ್ತಲೆಯಲ್ಲಿ ನಡೆಯೋದು ಅಂದರೆ ತಪ್ಪಾದ ವಿಷಯಗಳು, ದೇವರಿಗೆ ಇಷ್ಟವಿಲ್ಲದಿರುವಂಥ ವಿಷಯಗಳು. ಮಕ್ಕಳೇ ಗಮನಿಸ್ರಿ, ತಂದೆ ತಾಯಿಗಳಿಗೆ ಇಷ್ಟವಿಲ್ಲದ ರೀತಿಯಲ್ಲಿ ಅವರಿಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಜೀವಿತಗಳನ್ನು ತಪ್ಪಾದ ಮಾರ್ಗದಲ್ಲಿ ನಡೆಸಿಕೊಳ್ಳುವಂಥವರೇ, ಕುಟುಂಬಕ್ಕೆ ತಿಳಿಯದೆ ನಾನು ಏನು ಮ್ಯಾನೇಜ್ ಮಾಡಿಬಿಡ್ತೇನೆ ಅನ್ನೋದಕ್ಕೋಸ್ಕರವಾಗಿ ತಲಾಂತರಗಳನ್ನು ಉಪಯೋಗಿಸುವಂಥವರೇ, ಬೈಬಲ್ ಹೇಳ್ತದೆ ನೀನು ಸುಳ್ಳುಗಾರನಾಗಿದ್ದೀಯ, ದೇವರ ಸಂಗಡ ಅನ್ಯೋನ್ಯತೆ ಇಲ್ಲ. ನನ್ನ ತಂದೆ ತಾಯಿಗಳು ನನ್ನ ನನ್ನಿಂದ ದೂರ ಇರ್ಬೋದು, ಅಕ್ಕಪಕ್ಕದಲ್ಲಿ ಇಲ್ಲದೇ ಇರ್ಬೋದು, ನಾನು ಹೊರಗಡೆ ಹೋಗಿರ್ಬೋದು, ನನ್ನನ್ನು ಕಾಣುವಂಥ ದೇವರು ನನಗಿದ್ದಾರೆ, ನಾನು ಸತ್ಯದಲ್ಲಿದ್ದೇನೆ ಅಂದರೆ ನನ್ನ ತಂದೆ ತಾಯಿಗಳಿಗೆ ಮೆಚ್ಚುಗೆಯಾಗಿ ನಾನು ನಡಿಬೇಕು, ನನ್ನ ದೇವರಿಗೆ ಮೆಚ್ಚುಗೆಯಾಗಿ ನಾನು ನಡಿಬೇಕು. ಆಗ ಮಾತ್ರವೇ ನಾನು ಅನ್ಯೋನ್ಯತೆಯಲ್ಲಿದ್ದೇನೆ ಅಂತ ನಾನು ಹೇಳೋದಲ್ಲ, ನನ್ನ ಸಭೆ ಅನೇಕರು ನನ್ನ ಬಗ್ಗೆ ಸಾಕ್ಷಿ ಹೇಳುವಾಗೆ ಮಾರ್ಪಡಿಸ್ಬಿಡ್ತಾರೆ. ನಾನು ಇನ್ನೂ ಕೆಲವರು ನಾನು ನೋಡಿಲ್ಲ, ಇನ್ನೂ ಕೆಲವರಲ್ಲ, ಅನೇಕರ ಸಭೆಯನ್ನು ನಾನು ನೋಡಿಲ್ಲ ಅನ್ಯೋನ್ಯ ಭಾವವುಳ್ಳವರಾಗಿಲ್ಲ. ಒಂದು ಚಿಕ್ಕ ವಿಷಯವನ್ನು ದೊಡ್ಡದು ಮಾಡಿ ಇದು ತನ್ನ ಕುಟುಂಬ ಅನ್ನುವ ರೀತಿಯಲ್ಲಿ ಪರಿಗಣಿಸ್ತಾ ಇಲ್ಲ, ಆ ರೀತಿ ಪರಿಗಣಿಸ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಆ ಭಾರ ಬರಲಿ, ಇದು ನನ್ನ ಕುಟುಂಬ, ನನ್ನ ಜನ, ನನ್ನ ಸಭೆಯವರು, ದೇವರು ತಂದೆಯಾಗಿದ್ದಾರೆ, ನಾವೆಲ್ಲರೂ ಆ ಆ ಒಬ್ಬನೇ ತಂದೆಯ ಮಕ್ಕಳಾಗಿ ನಾವು ಇಷ್ಟು ಜನ ಇಲ್ಲಿದ್ದೇವೆ. ಇದು ನನ್ನ ಇದು ಒಂದು ಕುಟುಂಬ. ಕುಟುಂಬದಲ್ಲಿ ಅನ್ಯೋನ್ಯತೆಯನ್ನು ನಾವು ಕಾಪಾಡ್ಕೊಳ್ಬೇಕು. ಎಚ್ಚರವಾಗಿದ್ದೀರಾ? ಗಮನಿಸಿ, ನಾವು ಅನ್ಯೋನ್ಯತೆ ಬಗ್ಗೆ ಮಾತಾಡ್ತಿದ್ದೀವಿ, ಅದನ್ನು ಕಲಿತಾ ಇದ್ದೀವಿ. ಪೌಲನಂತೆ ಕುತೂಹಲವುಳ್ಳವರಾಗಿರೋಣ. ಎರಡನೇದಾಗಿ, ನಾವು ಕತ್ತಲೆಯಲ್ಲಿ ನಡೆದು ಅನ್ಯೋನ್ಯತೆ ಅಂತ ಹೇಳಿ ಸುಳ್ಳುಗಾರರಾಗಿರದೆ ಅನ್ಯೋನ್ಯತೆಯಲ್ಲಿದ್ದು ಸತ್ಯವಂತರಾಗಿ ನಾವು ನಡ್ಕೊಳ್ಳಿಕ್ಕೆ ಮನಸ್ಸು ಮಾಡೋಣ. ಆಮೇಲೆ ಈಗ ನಾನು ಮಾತನಾಡುತ್ತ ವಿಚಾರ, ಈ ಅನ್ಯೋನ್ಯತೆ ಏನು ಮಾಡ್ತದೆ ಅಥವಾ ಅನ್ಯೋನ್ಯತೆಯ ಪ್ರಾಮುಖ್ಯತೆ ಏನು ಅನ್ನೋದ್ರ ಕುರಿತಾಗಿ ನಾನು ಮಾತನಾಡ್ತಿದ್ದೇನೆ. ಈಗ ಅನ್ಯೋನ್ಯತೆ ನಮ್ಮಲ್ಲಿ ಬಂದ್ಬಿಟ್ರೆ ಪಾಲುಗಾರಿಕೆ, ಸಹಕಾರಿಯಾಗಿರುವಂತಹ ಸಭೆಯ ದೇವಜನರ ಮಧ್ಯದಲ್ಲಿ ದೇವರೊಂದಿಗೆ ಸಭೆಯಲ್ಲಿ ಇನ್ನೂ ಹೆಚ್ಚು ಮಾಡುವಂತಹ, ಬೆಳಕಿನಲ್ಲಿ ನಡೆಯುವಂತಹ ಈ ಕುತೂಹಲವುಳ್ಳವರಾಗಿ ನಾವು ಜೀವಿಸ್ಬಿಟ್ರೆ ಏನು ನಡೆಯುತ್ತೆ? ಈ ಅನ್ಯೋನ್ಯತೆಯಲ್ಲಿ ನಾವಿದ್ದರೆ ಏನಾದರೂ ಪ್ರಯೋಜನ ಬೇಕಲ್ವಾ? ಎಲ್ಲರೂ ಇಲ್ಲಿದ್ದೀರಾ? ಪ್ರಯೋಜನ ಬೇಕು, ಹೌದು ಹೌದು ತಾನೆ? ಈ ಅನ್ಯೋನ್ಯತೆಯಲ್ಲಿ ನಾವು ಇರೋದಾದರೆ ಏನು ನಡೆಯುತ್ತೆ ಅನ್ನೋದ್ರ ಕುರಿತಾಗಿ ನಾವು ಧ್ಯಾನ ಮಾಡೋಣ. ಅಪೊಸ್ತಲರ ಕೃತ್ಯ ಎರಡನೇ ಅಧ್ಯಾಯ, ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಅದರ ನಲವತ್ತ ಒಂದು ಮತ್ತು ನಲವತ್ತೆರಡನೇ ವಚನ
ಅವನ ಮಾತಿಗೆ
ಓದಿ ಮೈಕಲ್.
ಅವನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾಸ್ನಾನ ಮಾಡಿಸಿಕೊಂಡರು.
ಹ್ಮ್
ಆ ದಿವಸ ಸುಮಾರು ಮೂರು ಸಾವಿರ ಜನರು ಅವರಲ್ಲಿ ಸೇರಿದರು. ಇವರು ಅಪೊಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿಯೂ ಸಹೋದರರ ಅನ್ಯೋನ್ಯತೆಯಲ್ಲಿಯೂ ರೊಟ್ಟಿ ಮುರಿಯುವುದರಲ್ಲಿಯೂ ಪ್ರಾರ್ಥನೆಯಲ್ಲಿಯೂ ನಿರತರಾಗಿದ್ದರು.
ನಿರತರಾಗಿದ್ದರು. ಸಾಕು. ಅಪೊಸ್ತಲರ ಕೃತ್ಯ ಎರಡನೇ ಅಧ್ಯಾಯ ನಲವತ್ತ ಒಂದು ಮತ್ತು ನಲವತ್ತ ಎರಡನೇ ವಚನವನ್ನು ಓದಿದ್ದಾರೆ. ಗಮನ ಇಟ್ಟು ಕೇಳಿಸ್ಕೊಳ್ರಿ.
ಸತ್ಯವೇದವನ್ನು ಓದಿ ತುಂಬ ಜನ ಇಲ್ಲಿದ್ದೀರಿ ಓದಿರುವಂಥವ್ರು. ಇನ್ನು ಯಾರೆಲ್ಲ ಸತ್ಯವೇದವನ್ನು ಓದಿ ಮುಗಿಸಿಲ್ವೋ ದಯಮಾಡಿ ಸತ್ಯವೇದವನ್ನು ಓದಿ ಮುಗಿಸ್ರಿ. ಅದೊಂದು ದೊಡ್ಡ ಪುಸ್ತಕ, ಅದನ್ನು ಎಣಿಸಬೇಡಿ, ತುಂಬ ಸುಲಭವಾದ ಪುಸ್ತಕ. ಒಂದು ಕಡೆಯಿಂದ ನೀವು ವೇಗವಾಗಿ ಅದನ್ನು ಓದ್ರಿ. ನೆಕ್ಸ್ಟ್ ಟೈಮ್ ಓದುವಾಗ ವಿಶೇಷವಾಗಿ ದೇವರ ಆತ್ಮ ನಿಮ್ಮ ಸಂಗಡ ಮಾತನಾಡ್ತಾರೆ. ಆಮೇಲೆ ಗಮನಿಸರಿ. ಹೀಗೆ ಇಲ್ಲಿಯವರೆಗೆ ಎಲ್ಲಾದರೂ ಸಭೆ ಇತ್ತು ಅಂತ ನೋಡ್ತೀವ? ಅಪೊಸ್ತಲರ ಎರಡನೇ ಅಧ್ಯಾಯದ ಮುಂಚೆ ಎಲ್ಲಾದರೂ ಸಭೆ ಬಗ್ಗೆ ಬರೆದಿದೆಯಾ? ಸಭೆ ಇರಲಿಲ್ಲ. ಸಭೆ ಪ್ರಾರಂಭವಾದಂಥದ್ದೇ ಈ ಅನ್ಯೋನ್ಯ ಭಾವನೆ ಬಂದಂತ. ಒಂದನೇ ಅಧ್ಯಾಯದಲ್ಲಿ ಎಷ್ಟು ಜನ ಇದ್ರು ಗಮನ ಗಮನ ಕೇಳಿದ್ರು? ಎಷ್ಟು ಜನ ಕೂತಿದ್ರು ಪ್ರೇಯರ್ಗೆ ಹೇಳಿ? ನೂರಿಪ್ಪತ್ತು ಜನ ಕೂತಿದ್ರು. ಇವರಲ್ಲಿ ಆ ಅನ್ಯೋನ್ಯ ಭಾವವನ್ನು ದೇವರು ನೋಡಿ ಪ್ರಸಂಗ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಪೌಲ, ಅಲ್ಲಿ ಒಂದು ಸಭೆ ಆಗೋಯ್ತು. ಹಾಗಿದ್ರೆ ಅನ್ಯೋನ್ಯತೆ ಎಲ್ಲಿರ್ತದೋ ಅಲ್ಲಿ ಸಭೆಯನ್ನು ಕಟ್ತೀವಿ. ಆಮೇಲೆ ಅನ್ಯೋನ್ಯ ಎಲ್ಲಿದೆಯೋ, ಅನ್ಯೋನ್ಯತೆ ಎಲ್ಲಿದೆಯೋ ಅಲ್ಲಿ ಸಭೆ ಕಟ್ಟಲ್ಪಡ್ತದೆ. ಸಭೆ ಅಂದರೆ ಒಂದು ಗುಂಪು. ಏನೋ ಹೇಳ್ತಾರಲ್ಲ ನಮ್ಮ ನಮ್ಮೂರಿನಲ್ಲಿ ಯಾರು ಬೈಬೇಕು ಅಂದರೆ ಜನ ಸೇರಿದ್ರೆ ಕಾಗೆ ಕಂಡಾಗ ಆಡ್ತಾನೆ ಅಂತಾರೆ ಗೊತ್ತಾ? ಹೇಳ್ತಾರೆ ಗೊತ್ತಾ?
ಮಂದಿ ಸೇರ್ತಾರೆ ಮಹಾರಾಜ ಕಾಲ.
ಇನ್ನೊಂದ್ಸರಿ ಹೇಳಮ್ಮ,
ಮಂದಿ ಸೇರ್ತಾರೆ ಮಹಾರಾಜ ಕಾಲ.
ಮಂದಿ ಸೇರಿದ್ರೆ ಮಹಾರಾಜರ ಕಾಲ್ದಂಗೆ ಅಂತ. ನಾನು ನನಗೆ ಕೇಳ್ಪಟ್ಟಂಥ ವಿಷಯ ಜನ ಸೇರಿದ್ರೆ ಕಾಗೆ ಅಂತ, ಹೌದಾ? ಈ ಈ ಅದರರ್ಥ ಏನು? ಇವ್ರ ಜೊತೆ ಗುಂಪಿರ್ತದ? ಇವ್ರ ಜೊತೆ ಗುಂಪಾಗಿರ್ತಾರ? ಇಲ್ಲ, ಒಂಟಿಯಾಗಿರ್ತಾರೆ. ಕಾರಣ ಅನ್ಯೋನ್ಯತೆ, ಅನ್ಯೋನ್ಯ ಭಾವ ಇಲ್ಲ. ಎಲ್ಲಿ ಅನ್ಯೋನ್ಯ ಭಾವ ಇರ್ತದೋ ಅಲ್ಲಿ ಕುಟುಂಬ ಕಟ್ಟಲ್ಪಡ್ತದೆ. ಮಕ್ಕಳು ತಂದೆ ತಾಯಿಗಳ ಸಂಗಡ ಕೂತು ಮಾತಾಡಿದ್ರೆ, ಪ್ರೀತಿ ಬೆಳೆಸಿದ್ರೆ ಆ ಕುಟುಂಬ ಏನಾಗುತ್ತೆ? ಒಂದು ಗುಂಪಾಗಿರ್ತದೆ. ಕೆಲವು ಮನೆಗಳನ್ನು ನೋಡಿದಿರಿ, ಅವ್ರ ಮನೆಯಲ್ಲಿ ನಾಲ್ಕು ಜನ ಇದ್ರೆ, ಐದು ಜನ ಇದ್ರೆ ಯಾವಾಗಲೂ ಬರ್ತಾನೆ, ಯಾವಾಗಲೂ ಹೋಗ್ತಾರೆ, ಯಾವಾಗಲೂ ತಿಂತಾರೆ, ಹೆಂಗೋ ಕುಟುಂಬ ನಡೆಯುತ್ತೆ. ಎಷ್ಟು ಜನರ ಕುಟುಂಬದಲ್ಲಿ ಒಟ್ಟಾಗಿ ಕೂತ್ಕೊ ಊಟ ಮಾಡ್ತೀರಿ ಹೇಳಿ ನೋಡೋಣ, ಕೈ ಎತ್ತಿ ನೋಡೋಣ. ಎಷ್ಟು ಜನರ ಮನೆಯಲ್ಲಿ ಒಟ್ಟಾಗಿ ಕೂತ್ಕೊ ಊಟ ಮಾಡ್ತೀರಿ? ಓ ಆಮೇಲೆ ದೇವ್ರಿಗೆ ಸ್ತೋತ್ರ, ತುಂಬ ಜನ ಇದ್ದೀರಿ, ಕೈ ಬಿಡಿ, ಕೈ ಬಿಡಿ. ನಾನು ಕೂಡ ಕೈ ಎತ್ತಿ ನಮ್ಮಲ್ಲಿ ಒಟ್ಟಾಗಿ ಕೂತು ಊಟ ಮಾಡ್ತೀವಿ. ಅಲ್ಲೂಯ. ಅದು ಅನ್ಯೋನ್ಯ ಭಾವ ಒಂದು ಗುಂಪನ್ನು ಕೊಟ್ಟು ಕೂಡಿಸ್ತದೆ, ಒಂದು ಕಟ್ಟುತ್ತೆ ಸಭೆಯನ್ನು. ಈ ಇಂಥ ಅನ್ಯೋನ್ಯತೆ ಇವತ್ತು ಎಷ್ಟೋ ಕುಟುಂಬಗಳಲ್ಲಿಲ್ಲ. ತಂದೆ ತಾಯಿಗಳ ಸಂಗಡ ಒಂದು ಬೆರೆಯಲ್ಲ, ಒಡ ಹುಟ್ಟಿದವರ ಸಂಗಡ ಬೆರವಿ ಬೆರೆವಿಕೆ ಇಲ್ಲ, ಅನ್ಯೋನ್ಯತೆ ಇಲ್ಲ. ದೈವ ಜನರ ಸಂಗಡ ಒಂದು ಅನ್ಯೋನ್ಯತೆ ಇಲ್ಲ. ಕೆಲವರನ್ನ ಗಮನಿಸ್ರಿ, ಕೆಲವರು ಯಾವಾಗಲೂ ಒಂಟೆ ಸಭೆಗೆ ಬಂದರೂ ಒಂಟೆಗಿರಕ್ಕೆ ಇಷ್ಟಪಡ್ತಾರೆ. ಊಟ ಕೊಟ್ಟರು ಯಾವುದೋ ಒಂಥರ ಒಂದು ಒಂದು ಕಡೆ ತಗೊಂಡು ಮೂಲೆಯಲ್ಲಿ ಕೂತಿರಬೇಕು ಅಂತ ಇಷ್ಟಪಡ್ತಾರೆ. ಅನ್ಯೋನ್ಯ ಭಾವ ಇಲ್ಲ. ಅನ್ಯೋನ್ಯತೆ ಎಲ್ಲಿರ್ತದೋ ಅಲ್ಲಿ ಸಭೆ ಕಟ್ಟಲ್ಪಡ್ತದೆ. ಇವತ್ತು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಅನೇಕ ಸಭೆಗಳು ಕಟ್ಟಲ್ಪಡಬೇಕಾ? ನಮ್ಮ ಸಭೆ ಮೂಲಕ ಅನೇಕ ಸಭೆಗಳು ಕಟ್ಟಲ್ಪಡಬೇಕಾ? ಅದಕ್ಕೆ ನಾವೇನು ಮಾಡಬೇಕು? ಪಕ್ಕದಲ್ಲಿ ನಾವು ಅನ್ಯೋನ್ಯವಾಗಿದ್ದು ಸಭೆಗಳನ್ನು ಕಟ್ಟೋಣ, ಸಭೆಗಳನ್ನು ಕಟ್ಟೋಣ ನಾವು. ಹಲ್ಲೆಲೂಯಾ. ಅಲ್ಲಿ ಪ್ರಾರ್ಥನೆಗಳು, ರೊಟ್ಟಿ ಮುರಿಯೋದು, ಅನ್ಯೋನ್ಯತೆ, ಪ್ರಾರ್ಥನೆ ಎಲ್ಲವೂ ಏರ್ಪಾಡ ಪ್ರಾರಂಭ ಆಗೋಯ್ತು. ಅಲ್ಲಿ ಎಲ್ಲಿ ಅನ್ಯೋನ್ಯತೆ ಇರ್ತದೋ ಅಲ್ಲಿ ಸಭೆ ಕಟ್ಟಲ್ಪಡ್ತದೆ. ಆಮೇಲೆ ಎರಡನೇದಾಗಿ ನಾನು ಪ್ರಯೋಜನದ ಬಗ್ಗೆ ಮಾತಾಡ್ತಾ ಇದ್ದೇನೆ, ಪ್ರಾಮುಖ್ಯತೆ ಬಗ್ಗೆ ಮಾತಾಡ್ತೇನೆ, ಅನ್ಯೋನ್ಯತೆಯ ಪ್ರಾಯ ಪ್ರಯೋಜನದ ಬಗ್ಗೆ. ಎರಡನೇದಾಗಿ ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ ಅದರ ಒಂಬತ್ತನೇ ವಚನವನ್ನು ಓದೋಣ. ಒಂದು ಕೊರಿಂಥ ಒಂದು ಒಂಬತ್ತು.
ದೇವರು ನಂಬಿಗಸ್ತನು, ನಮ್ಮ ಕರ್ತನಾದ ಯೇಸು ಕ್ರಿಸ್ತನೆಂಬ ತನ್ನ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನು ಕರೆದವನು ಆತನೇ.
ಸಾಕು. ಎಲ್ಲರ ಜೊತೆ ಇದ್ದೀರಲ್ವಾ? ಎಲ್ಲರೂ ತೆಗೆದುಕೊಂಡ್ರೆ ಒಂದು ಕೊರಿಂಥ ಒಂದು ಒಂಬತ್ತು. ನಿಮ್ಮ ಇದು ಸ್ಪಷ್ಟವಾದ ಅರ್ಥ ನೀವು ಪ್ರತಿಯೊಬ್ಬರು ತಿಳ್ಕೊಂಡ್ಬಿಟ್ರೆ ಈ ಅನ್ಯೋನ್ಯತೆಯನ್ನು ನಾವು ಬಿಟ್ಟು ಬಾಳಲ್ಲ. ಇವತ್ತು ಕಾಲೇಜಿಗೆ ಎಷ್ಟು ಜನ ಸೇರಿರ್ತೀರಿ? ಆ ಸೇರಿದಂತಹ ಆ ಏನು ಸಬ್ಜೆಕ್ಟ್ ಏನು ತಗೊಂಡಿರ್ತೀರೋ ಆ ಒಂದು ಅದಕ್ಕೋಸ್ಕರ ಅದೇ ಕಾಲೇಜಲ್ಲಿ ಅದೇ ತರಗತಿ ಅದೇ ಕ್ಲಾಸಲ್ಲಿ ಕೂತ್ಕೋತೀರೋ, ಬೇರೆ ಕಾಂಬಿನೇಷನ್ ಕೂತ್ಕೋತೀರೋ? ಯಾಕೆ? ಅದಕ್ಕೆ ತನ್ನ ಸೇರಿರೋದು ಹೇಳಿ. ಹಾಂ, ಯಾವುದಕ್ಕೆ ಸೇರಿದ್ದೀವೋ ಅಲ್ಲಿಗೆ ಹೋಗಿ ಕೂತ್ಕೋತೀವಿ. P U C P U C ಓದೋರು ಯಾರು ಇದ್ದೀರಾ? ಓಕೆ, ಡಿಗ್ರಿ ಓದೋರು ಯಾರು ಇದ್ದೀರಾ? ಎಲ್ಲ ಮುಗಿಸಿದವ್ರೆ. ಓಕೆ, ಡಿಗ್ರಿ ನಿಮ್ಮ ಕಾಂಬಿನೇಷನ್ ಹೇಳಪ್ಪ. ವಿಜಯ್ ವಿಜಯ್ ಗುರು, ನಿಮ್ಮ ಕಾಂಬಿನೇಷನ್ ಹೇಳಿ.
B A H F.
B A H F B A H F.
H F.
ಇನ್ನು ಯಾರಾದ್ರು ಇದ್ದೀರಾ ಇಲ್ಲಿ? ಬೇರೆ ಬೇರೆ ಕಾಂಬಿನೇಷನ್ ಯಾವುದು?
B S C nursing.
P S B S C nursing. Okay, ನಿಮ್ಮದು ಅನಸ್ತೇಷಿಯಾ ಮತ್ತು ಆಪರೇಷನ್. ನೀವು ಇವ್ರ ಕಾಲೇಜ್ಗೆ ಹೋದ್ರೆ ಚೆನ್ನಾಗಿದ್ದ ಬಿ ಎ ಎಚ್ ಸಿ ಯಾಕೆ ಹೋಗಲ್ಲ? ಹಾಂ, ಅದಕ್ಕೆ ನನಗೆ ಸಂಬಂಧ ಇಲ್ಲ, ಅದಕ್ಕೆ ನಾನು ಸೇರಿಲ್ಲ. ನಾನು ಆರಿಸ್ಕೊಂಡಿರೋದೇ ಅದು, ನನ್ನ ಕ ಸೇರಿರೋದೇ ಅದಕ್ಕಾಗಿ, ನನಗೆ ಅಡ್ಮಿಷನ್ ಆಗಿರೋದೇ ಅದಕ್ಕಾಗಿ, ಅದಕ್ಕಾಗೇ ನಾನು ಹೋಗ್ತೀನಿ. ಆ ಕಾಮನ್ ಸೆನ್ಸ್ ನಿಮ್ಗೆ ಹೇಳ್ಕೊಡುತ್ತೆ, ನೀನು ಅಲ್ಲಿಗೆ ಹೋಗಬಾರ್ದು, ಇಲ್ಲಿಗೆ ಹೋಗಬೇಕು ಅಂತ. ಹೌದ್ ತಾನೆ? ಇವತ್ತು ದೇವರು ನನ್ನನ್ನು ನಿಮ್ಮನ್ನು ಸಭೆ ಕರೆದಿರೋದು ಏನಕ್ಕೆ ಗೊತ್ತಾ? ಯಾರ ಬಗ್ಗೆ ಮಾತಾಡ್ತಿದ್ದೀನಿ? ನೋ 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 ಯಾರ ಬಗ್ಗೆ ಮಾತಾಡ್ತೀನಿ? ನಿಮ್ಮ ಬಗ್ಗೆ ಮಾತಾಡ್ತಿದ್ದೀನಿ. ಓದಿ ಈಗ ಒಂಬತ್ತನೇ ವಚನ ನಾನು ಓದ್ತೀನಿ, ಗಮನಿಸ್ರಿ. ದೇವರು ನಂಬಿಗಸ್ತನು, ನಮ್ಮ ಕರ್ತನಾದ ಯೇಸು ಕ್ರಿಸ್ತನೆಂಬ ತನ್ನ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನು ಕರೆದವನು. ಏನಕ್ಕಾಗಿ ಕರೆದಂತ ದೇವರು? ನೀವು ನಿಮ್ಮನ್ನೇನಕ್ಕೆ ಕರೆದಿದ್ದಾರೆ? ನೀನು ಅನ್ಯೋನ್ಯತೆ ಇಲ್ಲ ಅಂದ್ರೆ ಆಹಾ, ನೀ ಇಲ್ಲಿರೋದು ಎಷ್ಟು ಅಂತ ಬಂದು ಕರೆದಿರೋದೇ ಅದಕ್ಕಂತೆ. ಯೋಚನೆ ಮಾಡಿ. ಬಟ್ಟೆ ಅಂಗಡಿಗೆ ಹೋಗ್ಬಿಟ್ಟು ಒಂದು ಕೆ ಜಿ ಸಕ್ಕರೆ ಕೊಡಿ ಅಂದ್ರೆ ಚೆನ್ನಾಗಿದ್ದ?
ಸ್ವಲ್ಪ ಹೆಲ್ಪ್ ಕೊಡ್ತಾರ ಸಾಕು.
ಹಂಗದ ಇದು, ಹಂಗೆ ಇದು. ಅಂಥವ್ರ ನೋಡಿದ್ರೆ ಗೇಲಿ ಮಾಡ್ತಾರೆ, ನಗ್ತಾರೆ. ಇಲ್ಲಲ್ಲಪ್ಪ, ಅಂತ ಅಂತ ಅಂಗಡಿಗೆ ಹೋಗ್ಬೇಕು ನೀನು, ಲೋಕ ವ್ಯವಹಾರ ಗೊತ್ತಿಲ್ಲ ಅವನಿಗೆ, ಜ್ಞಾನ ಇಲ್ಲ ಅಂದ್ಕೋತಾರೆ.
ಹೋಗು ಚೆನ್ನಾಗಿ ಅಂಗಡಿ.
ಹಾಂ, ಗಮನಿಸ್ರಿ, ನಾವು ದೇವರ ಸಮ್ಮುಖದಲ್ಲಿ ಬರೆಯ ಕರೆಯಲ್ಪಟ್ಟಂಥ ಉದ್ದೇಶವೇ ನಮಗೆ ಇರುವಂಥ ಕರೆಯುವಿಕೆ ಏನು ಗೊತ್ತಾ? ನಾವು ಅನ್ಯೋನ್ಯವಾಗಿ ಇರಲಿಕ್ಕಾಗಿಯೇ ಕರೆಯಲ್ಪಟ್ಟಿದ್ದೀವಿ. ಹಲ್ಲೆಲೂಯಾ.
ಈ ಶರ್ಟನ್ನು ಹಾಕಿ ಮಾಡಿರೋದೇ ಏನಕ್ಕಾಗಿ ಅಂದರೆ ಮೇಲ್ಗಡೆ ಹಾಕೋಬೇಕು ಅಂತ. ಮೈ ಮೇಲೆ ಬಟ್ಟೆ ಇದ್ರೆ ಸಾಕು ಅಂದ್ಬಿಟ್ಟು ಕೆಳಗೆ ಸುತ್ತಂದ್ರೆ ಅದನ್ನ ಶರ್ಟ್ನ ಸರಿನಾ? ಅದು ಬಟ್ಟೆನೇ ಅದುವೇ, ಆದರೆ ಅದಕ್ಕಾಗಿ ಅದು ಮಾಡಲ್ಪಟ್ಟಿಲ್ಲ, ಮಾಡಲ್ಪಟ್ಟಿರೋದೇ ಮೇಲೆ ಹಾಕಬೇಕು ಅಂತ. ಗಮನಿಸ್ರಿ, ಈ ಈ ಥರ ಈ ಕಾರ್ಯಗಳನ್ನು ತಿಳಿದಂಥ ನಾವು, ನಾನು ಸಭೆಗೆ ಕರೆಯಲ್ಪಟ್ಟಂಥ ಉದ್ದೇಶವೇ, ಸಭೆಯಲ್ಲಿ ಕರೆಯಲ್ಪಟ್ಟಿರುವಂಥ ಉದ್ದೇಶವೇ ನಾನು ಅನ್ಯೋನ್ಯವಾಗಿರಬೇಕು ಅಂತ. ಅನ್ಯೋನ್ಯತೆನೇ ಇಲ್ಲದೆ ಇದ್ದರೆ ಕರೆದಂಥ ದೇವರು ನನ್ನ ಕುರಿತಾಗಿ ಬೇಸರಗೊಳ್ತಾರೆ. ನಿಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಾರೆ, ಸೆಂಟ್ ಫ್ರಾನ್ಸಿಸ್ ಸ್ಕೂಲಿಗೆ ಸೇರಿಸಿ, ಸೆಂಟ್ ಜೋಸೆಫ್ ಸ್ಕೂಲಿಗೆ ಸೇರಿಸಿರಿ. ಸ್ಕೂಲ್ಗೆ ಹೋಯ್ತೀನಿ ಅಂತ ನೆಟ್ಗೆ ಹೋಗದೆ ಅಲ್ಲಿ ಇತ್ತಾಗ ಹೋದರೆ, ಸ್ಕೂಲ್ ಬಿಟ್ಬಿಟ್ಟು ಸಿಟಿ ಸುತ್ಕೊಂಡು ಸ್ಕೂಲ್ ಬಿಡೋ ಟೈಮ್ ಮನೆಗೆ ಬಂದರೆ ನಿಮ್ಗೆ ಹೆಂಗಿರುತ್ತೆ? ಪ್ರಯೋಜನ ಇದೆಯಾ? ಯಾತಿಕಾರು ಮಗನಾಗ ಬಿಟ್ಬಿಟ್ಟಿಯವರು, ಯಾತಿಕಾರು ನೀನು ಫೀಸ್ ಕಟ್ಟಿ ಸೇರಿಸಿದ್ ನಾವು ನೊಂದ್ಕೋತೀವಿ. ಕಾರಣ ಹೇಳಿ, ಏನಕ್ಕಾಗಿ ನಾನು ಸೇರಿಸಿದ್ದು ಅದು ನೆರವೇರದೇ ಇದ್ದಾಗ. ಹೌದಾ? ಇವತ್ತು ದೇವರು ನಿಮ್ಮನ್ನ ಇಲ್ಲಿ ಸೇರಿಸಿದ ಏನಕ್ಕೆ? ಅದು ನಡೀದೇ ಇದ್ರೆ ಯಾತಿಕಾರು ನೀನು ಕಳಿಸ್ಬಿಟ್ನ ಒಂದು ನೋವಾಗುತ್ತೆ ದೇವರಿಗೆ, ಬೇಸರಿಕೆಗೊಳ್ಳುಳ್ಳವರಾಗಿರ್ತಾರೆ. ಹಾಗಿದ್ರೆ ನಿನ್ನ ನನ್ನ ಕರೀವಿಕೆ ಇವತ್ತು ನಾವು ತಿಳ್ಕೊಂಡು ಹೇಳ್ತಿದ್ದೀವಿ, ನಾನು ಅನ್ಯೋನ್ಯವಾಗಿರ್ಲಿಕ್ಕೋಸ್ಕರವಾಗಿಯೇ ದೇವರು ಕರೆದಿದ್ದಾನೆ. ಆ ಕರೆವಿಕೆಯನ್ನು ತಿಳಿದ ಮೇಲೆ ಇನ್ನು ಮೇಲೆ ಈ ಈ ಕರೆವಿಕೆಯನ್ನು ತಪ್ಪಿಸ್ಲಿಕ್ಕೆ ಕೆಲವರು ಪ್ರಯತ್ನ ಮಾಡ್ತಾರೆ, ಕೆಲವರು ಪ್ರಯತ್ನ ಮಾಡ್ತಾರೆ. ಸೋನಿ ಸಿಸ್ಟರ್ ನಮ್ಮ ಪಕ್ಕದಲ್ಲಿರುವಂತಹ ವರಲಕ್ಷ್ಮಿ ಸಿಸ್ಟರ್ ಬಗ್ಗೆ ನೀ ಸರಿ ಇಲ್ಲ ಅಂತ ಮಾತಾಡ್ತಾರೆ. ಚರ್ಚಿಗೆ ಬಂದದು ಏನಕ್ಕೆ ಚರ್ಚಿಗೆ ಬರೋದು? ಹಂಗಿಲ್ಲ ನೀನು, ಹಿಂಗಿಲ್ಲ ನೀನು, ಪಾತ್ರ ತೊಳಲಿಲ್ಲ, ಅಡುಗೆ ಸರಿಯಾಗಿ ಮಾಡಲಿಲ್ಲ, ಗುಣಗಳ್ಬಿಟ್ರು. ನಾಳೆಯಿಂದ ಅವರು ಅವರನ್ನು ಮಾತಾಡಿಸದೆ ಹೋದರೆ ಯಾರ ಕರೆಯುವಿಕೆಯನ್ನು, ಯಾರ ಉದ್ದೇಶವನ್ನು ತಿರಸ್ಕರಿಸಿದಂಗಾಯಿತು? ಕಾರಣ ಯಾರು? ಸೋನಿ ಸಿಸ್ಟರ್ ಅಷ್ಟೇ. ಆದರೆ ಅವರು ಹಂಗೆ ಹೇಳಿದ್ರು ಕೂಡ ನಾನು ಕರೆಯಲ್ಪಟ್ಟಿರೋದೇ ಅದಕ್ಕಾಗಿ. ನಾನೇನು ಮಾಡ್ತೀನಿ? ಅದನ್ನೇ ಮಾಡ್ತೀನಿ, ಅದನ್ನೇ ಮಾಡ್ತೀನಿ. ಈ ತವಕ ನಮ್ಮಲ್ಲಿ ಹೆಚ್ಚು, ಅದುವೇ ಅನ್ಯೋನ್ಯತೆಗೆ ಕಾರಣ, ಅದುವೇ ನಮ್ಮ ಕರೆವಿಕೆ. ಕರೆವಿಕೆಯನ್ನು ಬಿಟ್ಟು ನಾವು ಎಡಕ್ಕಾಗಲಿ ಬಲಕ್ಕಾಗಲಿ ಜಾರಬಾರ್ದು, ಹಿಂಜಾರಬಾರ್ದು. ಎಲ್ಲರೂ ಹೇಳಿ, ನಾನು ಕರೆಯಲ್ಪಟ್ಟದ್ದೇ ಅನ್ಯೋನ್ಯತೆಗಾಗಿ, ನಾನು ಕರೆಯಲ್ಪಟ್ಟಿರೋದೇ ಅನ್ಯೋನ್ಯತೆಗೋಸ್ಕರ. ಕೆಲವರಿದ್ದಾರೆ ನಮ್ಮ ಸಭೆಯಲ್ಲಿ ಇನ್ನೂ ಕೂಡ ಅನ್ಯೋನ್ಯತೆನೇ ತೋರಿಸಲ್ಲ ಸಭೆಯಲ್ಲಿ. ಅನ್ಯೋನ್ಯತೆ ಇವತ್ತು ಸಭಾ ಸಭೆಗೆ ಮಕ್ಕಳು ನೀವು, ಸಭೆಗೆ ತಂದೆಯ ಸ್ಥಾನದಲ್ಲಿ ದೇವರನ್ನು ಇಟ್ಟಿದ್ದಾರೆ. ಅಪ್ಪನ ಸಂಗಡ ಎಷ್ಟು ಜನ ಅನ್ಯೋನ್ಯವಾಗಿದ್ದೀರಿ? ಅನ್ಯೋನ್ಯತೆ ಅಂದರೆ ವೈದ್ಯದಾಗ ಪ್ರೈಸಲ ಪಾಸ್ಟರ್ ಬರ್ತೀವಿ, ಇದೆಲ್ಲ ಅನ್ಯೋನ್ಯತೆ. ಕ್ರೈಸ್ತರನ್ನು ಹೇಳ್ಬಿಡೋದಲ್ಲ ಅನ್ಯೋನ್ಯತೆ. ನನ್ನ ಎಲ್ಲ ಕಾರ್ಯಗಳನ್ನ ತಿಳ್ಕೊಂಡು ಅವನಿಗೆ ಅದಕ್ಕೆ ಕೈ ಜೋಡಿಸುವಂಥವರು ಅನ್ಯೋನ್ಯತೆ ಉಳ್ಳವರು.
ತಂದೆ ಹೇಗಿದ್ದಾರೆ, ತಂದೆ ಕುಟುಂಬ ಹೇಗೆ ನಡೀತಿದೆ, ಅವರ ಸೇವೆ ಹೇಗೆ ಹೋಗ್ತಿದೆ, ನಾವು ಹೇಗೆ ಮಾಡಬೇಕು, ನಾವು ಹೇಗಿದ್ದೀವಿ, ನಮ್ಮಿಂದ ಏನಾಗಬೇಕು. ನಾನು ಮಾತಾಡಿದ್ದೀನಿ ಪಾಲುಗಾರಿಕೆ. ಅನ್ಯೋನ್ಯತೆ ಅಂದರೆ ಪಾಲುಗಾರಿಕೆ. ಇವತ್ತು ಪ್ರ ನಾನು ಕಳೆದ ವಾರನೂ ಹೇಳಿದ್ದೀನಿ, ದುಡಿಯುವಂಥ ಪ್ರತಿಯೊಬ್ಬರು ನಿನ್ನದರಲ್ಲಿ ಒಂದು ಪಾಲನ್ನು ಕರ್ತನಿಗೆ ಕೊಡುವುದರಲ್ಲಿ ಇದು ನನ್ನ ಪಾಲುಗಾರಿಕೆ ಇದೆ ಅಂತ ಹೇಳಲಿಕ್ಕೆ ಸಾಧ್ಯ. ನೀನೊಂದು ವೇಳೆ ಕೊಡ್ತಿಲ್ಲ ಅಂದರೆ ನಾನೇ ಹೇಳ್ತೀನಿ, ನಿನಗೂ ಇದಕ್ಕೂ ಪಾಲಿಲ್ಲ, ನಿನಗೂ ಇದಕ್ಕೂ ಸಂಬಂಧ ಇಲ್ಲ. ಬಂದು ಹೋಗೋ ವಿಸಿಟರ್ಸ್ ಅಷ್ಟೇ ನೀವು. ಏನು ಹೇಳ್ಬೇಕು ನಮ್ಮ ಭಾಷೆಯಲ್ಲಿ ನೆಂಟರು. ಯಾರು ನೀವು? ನೆಂಟರಾಗೋದು ಬೇಡ, ಮನೆಯ ಮಗನಾಗಬೇಕು ನಾವು. ಹಲ್ಲೆಲೂಯ. ಪಾಲುಗಾರಿಕೆ, ಪಾಲುಗಾರಿಕೆ. ನನ್ನ ಕರೆವಿಕೆನೆ ಈ ಸಭೆಯಲ್ಲಿ ಅನ್ಯೋನ್ಯವಾಗಿರ್ಲಿಕ್ಕಾಗಿ, ದೇವ ಜನರ ಸಂಗಡ ಅನ್ಯೋನ್ಯವಾಗಿರ್ಲಿಕ್ಕಾಗಿ, ದೇವರ ಸಂಗಡ ಅನ್ಯೋನ್ಯವಾಗಿರ್ಲಿಕ್ಕಾಗಿಯೇ ನಮ್ಮ ಕರೆಯುವಿಕೆ ಇರುವಂಥದ್ದು. ನಿಮ್ಮ ಕರೆಯುವಿಕೆಯನ್ನು ಅರ್ಥ ಮಾಡಿಕೊಂಡಿದ್ರೆ ಇನ್ನು ಮೇಲೆ ಯಾರಾದರೂ ಒಂದು ನೀವು ಅನ್ಯೋನ್ಯವಾಗಿರಿ, ಅನ್ಯೋನ್ಯವಾಗಿರೋದು ಹೇಳೋ ಅವಶ್ಯಕತೆ ಇಲ್ಲ. ನಾನು ನಂಬ್ತೀನಿ, ನಿಮ್ಮಲ್ಲಿ ಅದು ಬೇಗ ಪ್ರಾರಂಭ ಆಗಿಬಿಟ್ರೆ ಅನ್ಯೋನ್ಯತೆ ಪ್ರಸಂಗನ ದೇವರು ಚೇಂಜ್ ಮಾಡ್ತಾರೆ. ನನ್ನ ಜನ ಅನ್ಯೋನ್ಯವಾಗಿದ್ದಾರೆ, ನನಗಿನ್ನ ಅವಶ್ಯಕತೆ ಇಲ್ಲ. ಹಲ್ಲೆಲೂಯ. ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ? ಅನ್ಯೋನ್ಯತೆಯ ಪ್ರಯೋಜನದ ಬಗ್ಗೆ, ಪ್ರಾಮುಖ್ಯತೆ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ.